ಹಾಸನ ಜಿಲ್ಲೆಯಲ್ಲಿ ಲೋಕಸಭೆ ಟಿಕೆಟ್ ಬಿಜೆಪಿಗೆ ಸಿಕ್ಕರೆ ಗೆಲ್ಲಿಸಿಕೊಳ್ತೇವೆ. ಮಾಜಿ ಶಾಸಕ ಪ್ರೀತಂ ಗೌಡ ಹೇಳಿಕೆಗೆ Shivalingegowda ಲೇವಡಿಯನ್ನ ಮಾಡಿದ್ದಾರೆ. ಅಂದರೆ ಬಿಜೆಪಿಗೆ ಸಿಕ್ಕರೆ ಗೆಲ್ಲಿಸ್ಕೊಂಡು ಬರ್ತೇವೆ ಅನ್ನುವಂಥ ಪ್ರೀತಂ ಗೌಡ ಅವರ ಹೇಳಿಕೆ, ಅದಕ್ಕೆ ಒಂದು ರೀತಿ ವ್ಯಂಗ್ಯ ಮಾಡಿದ್ದಾರೆ Shivalingegowda ರು. ಪ್ರೀತಂ ಗೌಡ್ರು ಬಿಜೆಪಿ ಕಾರ್ಯದರ್ಶಿಯಾಗಿ ಯಾರನ್ನು ಗೆಲ್ಲಿಸ್ತಾರೆ? ಅವರು ಗೆಲ್ಲಿಸೋದಾದರೆ jds ಪಕ್ಷವನ್ನೇ ಗೆಲ್ಲಿಸಬೇಕು. ಬಿಜೆಪಿ ಗೆಲ್ಲಿಸ್ತೀವಿ ಅಂದಿದ್ದಾರೆ, ಹಾಗಾದರೆ ಮೈತ್ರಿ ಮುರಿದು ಹೋಗುತ್ತಾ? ಬಿಜೆಪಿ ಅಭ್ಯರ್ಥಿ ನಿಲ್ಲಿಸಿ ಗೆಲ್ಲಿಸಲಿ, ಆಗ ಪ್ರೀತಮ್ರನ್ನ ವೀರ ಧೀರ ಅಂತ ಹೇಳೋಣ. ಅಂದರೆ ಹಾಸನದಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಫಿಕ್ಸು, ದೇವೇಗೌಡರೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿನೇ ಪ್ರೀತಮ್ ಗೌಡ್ರು ಯಾರನ್ನ ಗೆಲ್ಸಕ್ಕೆ ಹೊರಟಿದ್ದಾರೆ? ನಿಮ್ಮನ್ನ ಧೀರ ಶೂರ ವೀರ ಅಂತ ಒಪ್ಕೊಳ್ತೀನಿ, ಬಿಜೆಪಿ ಅಭ್ಯರ್ಥಿನ ನೀವು ಅಲ್ಲಿ ಹಾಕಿ ಗೆಲ್ಲಿಸಿ, ಮಾತಿನಲ್ಲಿ ತಿದ್ದಿದ್ದಾರೆ ಶಾಸಕ Shivalingegowda.
JDSನೇ ಗೆಲ್ಲಿಸ್ಬೇಕು ಅವರು. ಈಗ ಪ್ರೀತಮ್ ಗೌಡರು ರಾಜಕೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಪಕ್ಷವನ್ನು ಸಂಘಟನೆ ಮಾಡಿ ಅವರು ಯಾರನ್ನು ಗೆಲ್ಲಿಸ್ತಾರೆ? JDSನೇ ಗೆಲ್ಲಿಸ್ಬೇಕು ಅವರು. ಕಾಂಗ್ರೆಸ್ ಹೆಂಗೆ ಇದು ಹೆಂಗೆ ಗೆಲ್ಲಿಸ್ತಾರೆ? BJPನ ಯಾರ್ದ ಹಂಗೆ ಹಾಕ್ಲಿ, ಪುಣ್ಯವಂತ ಭಾಳ ಒಳ್ಳೆ ಕೆಲಸ ಮಾಡ್ತಾನೆ, ಮಾಡಲಿ ಮಾಡಲಿ. ಹಂಗಾರೆ ಮೈತ್ರಿ ಮುರಿದೋಗುತ್ತಲ್ಲ, ಹಾಕ್ಲಿ, ಆ ಗೆಲ್ಲಿಸ್ಲಿ. ಆಗ ಅವನು ಶೂರ ಅಂತ ಕರೆಯೋಣ. ಅವನು ಕ್ಯಾಂಡಿಡೇಟ್ ಹಾಕಿ ಅವ್ನು ಗೆಲ್ಲಿಸಿ ಕರ್ಕೊಂಬಂದರೆ ಅವನೊಬ್ಬನ ಶೂರ ಅಂತ ಕರೆಯೋಣ ಹಾಸನ ಜಿಲ್ಲೆ ರಾಜಕೀಯದಲ್ಲಿ ಪ್ರೀತಮ್ ಗೌಡನ. ಇಲ್ಲ ಅಂದರೆ ಅವನು ಅದಕ್ಕೆ ತಕ್ಕಂಥದ್ದನ್ನು ಅನುಭವಿಸ್ತಾನೆ, ನಾವೇನು ಮಾಡೋಕ್ಕಾಗತ್ತೆ? ಈಗ.